ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ನಮ್ಮ ಎಲ್ಲ ಸಮಸ್ಯೆಗಳಿಗೂ ವಿಷ್ಣು ಸಹಸ್ರನಾಮದ ಮೂಲಕ ಪರಿಹಾರ ಕಂಡುಕೊಳ್ಳಿ ಮುಂದುವರಿದ ಭಾಗವಾಗಿದೆ. ಯಾರೆಲ್ಲ ಮೊದಲನೇ ಭಾಗವನ್ನು ನೋಡಿಲ್ವೋ ಹೋಗಿ ನೋಡ್ಕೊಂಡು ಬನ್ನಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀವಿ. ಹಾಗಾದರೆ ಮುಂದುವರಿಸೋಣ ಬನ್ನಿ.
ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಆದರೆ ನಮಗೆ ಕೆಲಸಕ್ಕೆ ತಕ್ಕನಂಗೆ ನಮಗೆ ಪ್ರಮೋಷನ್ ಆಗ್ತಿರೋದಿಲ್ಲ. ಅಂಥವ್ರಿಗೆ ಪ್ರಮೋಷನ್ ಆಗಬೇಕು ಅಂತೇಳಿ ಬಯಸ್ತಿರೋರು ಈ ಸಾಲುಗಳನ್ನು ತಪ್ಪದೆ ಪಠಿಸಿ. ವ್ಯವಸಾಯೋ ವ್ಯವಸ್ಥಾನಃ ಸಂಸ್ಥಾನಃ ಸ್ಥಾನದೋ ಧ್ರುವಃ. ವಯಸ್ಸಾಗಿರೋರು ಸದ್ಗತಿ ಹೊಂದಲು ಮುಕ್ತಿ ಹೊಂದಬೇಕು ಅಂತೇಳಿ ಬಯಸ್ತಿರ್ತೀರ, ಅಂಥವ್ರು ಈ ಸಾಲುಗಳನ್ನು ಪಠಿಸಿ. ವೈಕುಂಠಃ ಪುರುಷಃ ಪ್ರಾಣಃ ಪ್ರಾಣದಃ ಪ್ರಣವಃ ಪೃಥುಃ ಈ ಸಾಲುಗಳನ್ನು ಪಠಿಸಿ. ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರಿ, ಅವರು ತಮ್ಮ ಬಿಸ್ನೆಸ್ನ ಚೆನ್ನಾಗಿ ವ್ಯಾಪಿಸಲು ವಿಸ್ತರಿಸಲು ಆಸೆ ಪಡ್ತಿರ್ತೀರಲ್ಲ, ಅಂಥವರು ಈ ಸಾಲುಗಳನ್ನು ಪಠಿಸಿ. ಇದರಿಂದ ನಿಮಗೆ ಹಣನೂ ಹೆಚ್ಚು ಹೆಚ್ಚು ಬರುತ್ತೆ, ನಿಮ್ಮ ಬಿಸ್ನೆಸ್ ತುಂಬ ಸಕ್ಸಸ್ಫುಲ್ ಆಗುತ್ತೆ ಮತ್ತು ಎಲ್ಲ ಕಡೆ ಹರಡುತ್ತದೆ. ಆ ಸಾಲುಗಳು ಹೀಗಿವೆ. ವಿಸ್ತಾರಃ ಸ್ಥಾವರಃ ಸ್ಥಾಣು ಪ್ರಮಾಣಂ ಬೀಜಮವ್ಯಯಂ ಅರ್ಥೋ ಅನರ್ಥೋ ಮಹಾಕೋಶೋ ಮಹಾಭೋಗೋ ಮಹಾಧನಃ. ನ್ಯಾಯಯುತವಾಗಿ ನಮ್ಮ ಹಣ, ಆಸ್ತಿ, ಯಾವುದೇ ವಸ್ತು ಏನೇ ಆಗಿರಲಿ ಅದನ್ನು ನಾವು ಪಡ್ಕೊಳೋದಕ್ಕೆ ಈ ಸಾಲುಗಳನ್ನು ಪಠಿಸಬೇಕು. ಸ್ವಾಪನಃ ಸ್ವವಶೋ ವ್ಯಾಪಿ ನೈಕಾತ್ಮ ನೈಕಕರ್ಮಕೃತ್. ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ನೆಲೆಸಲು ಈ ಸಾಲುಗಳನ್ನು ಪಠಿಸಿ. ಶ್ರೀದಃ ಶ್ರೀಶಃ ಶ್ರೀನಿವಾಸಃ ಶ್ರೀನಿಧಿಃ ಶ್ರೀ ವಿಭಾವನಃ ಶ್ರೀಧರಃ ಶ್ರೀಕರಃ ಶ್ರೇಯಃ ಶ್ರೀಮಾನ್ ಲೋಕತ್ರಯಾಶ್ರಯಃ. ದುಃಖನಾಶಕ್ಕಾಗಿ ಅಥವಾ ಸಂಕಷ್ಟ ನಿವಾರಣೆಗಾಗಿ ಈ ಸಾಲುಗಳನ್ನು ಪಠಿಸಿ. ಭೂಷಯೋ ಭೂಷಣೋ ಭೂತಿರ್ ವಿಶೋಕಃ ಶೋಕನಾಶನಃ. ಯಾರಿಗೆಲ್ಲ ಮಕ್ಕಳಾಗಿಲ್ವೋ ಅಂಥವರಿಗಾಗಿ ಈ ಸಾಲುಗಳು. ಶುಭಾಂಗೋ ಲೋಕಸಾರಂಗಃ ಸುತಂತುಸ್ತಂತುವರ್ಧನಃ. ಶತ್ರುಗಳ ವಿರುದ್ಧ ಗೆಲುವು ಸಾಧಿಸಲು ಈ ಸಾಲುಗಳನ್ನು ಪಠಿಸಿ. ಸುಲಭಃ ಸುರತಃ ಸಿದ್ಧಃ ಶತ್ರುಜಿತ್ ಶತ್ರುತಾಪನಃ. ನಿದ್ರಾಹೀನತೆ ಸಮಸ್ಯೆ ಅಥವಾ ದುಸ್ವಪ್ನ ಸಮಸ್ಯೆ ಯಾರಿಗಿದೆಯೋ ಅವರು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಉತ್ತರಾಣೋ ದುಷ್ಕೃತಿಃ ಪುಣ್ಯೋ ದುಸ್ವಪ್ನ ನಾಶನಃ.
ಸ್ನೇಹಿತರೆ, ನಾನು ವಿಷ್ಣು ಸಹಸ್ರನಾಮದ ನಮ್ಮ ಸಮಸ್ಯೆಗಳಿಗೆ ಕೆಲವು ಭಾಗಗಳನ್ನು ಆಯ್ಕೆ ಮಾಡಿ ವಿಷ್ಣು ಸಹಸ್ರನಾಮದಲ್ಲಿ ಹೇಗೆ ಪರಿಹಾರ ಕಂಡುಕೊಳ್ಳೋದು ಅಂತ ಹೇಳಿದ್ದೀನಿ.
ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ವಿಷ್ಣು ಸಹಸ್ರನಾಮದ ಸಾಲುಗಳನ್ನು ಆಯ್ಕೆ ಮಾಡಿಕೊಂಡು ಪ್ರತಿದಿನ 108 ಬಾರಿ ಪಠಿಸುತ್ತಾ ಬನ್ನಿ.
ಇನ್ನು ನೀವು ಏನೇ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ದಂಗೆ ವಿಷ್ಣು ಸಹಸ್ರನಾಮನ ಕಂಪ್ಲೀಟಾಗಿ ಪ್ರತಿದಿನ ಜಪಿಸ್ತಾ ಬಂದರೂ ಅತ್ಯದ್ಭುತವಾದ ಫಲಗಳಿವೆ. ನಿಮ್ಮ ಯಾವುದೇ ಇಚ್ಛೆಯನ್ನು ಸಂಕಲ್ಪ ಮಾಡಿಕೊಂಡು ನೀವು ಪ್ರತಿದಿನ 48 ದಿನಗಳವರೆಗೆ ತಪ್ಪಿಸದೆ ನೀವು ವಿಷ್ಣು ಸಹಸ್ರನಾಮವನ್ನು ಓದಿದರೆ ನಿಮ್ಮ ಇಚ್ಛೆಯು ಈಡೇರುತ್ತದೆ. ಇದಾಗಿತ್ತು ಸ್ನೇಹಿತರೆ ವಿಷ್ಣು ಸಹಸ್ರನಾಮದ ನಮ್ಮ ಸಮಸ್ಯೆಗಳಿಗೆ ಪರಿಹಾರದ ಸಾಲುಗಳು. ಅರ್ಥ ಆಗೋ ಥರ ಹೇಳಿದ್ದೀನಿ ಅಂತ ಅಂದ್ಕೊತೀನಿ. ದಯವಿಟ್ಟು ಎಲ್ಲರೂ ಇದನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ಅನುಭವನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಓಂ ಸಾಯಿರಾಮ್.